ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಗಣೇಶನಿಗೆ ವಂದಿಸುತ್ತಾ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೆಯ ದಿನವನ್ನು ಅನಂತ ಚತುರ್ದಶಿ ಎಂದು ಕರೆಯುತ್ತೇವೆ. ಇದು ಗಣಪತಿ ಮತ್ತು ಮಹಾವಿಷ್ಣು ಭಕ್ತಾದಿಗಳಿಗೆ ವಿಶೇಷವಾದಂತಹ ದಿನ. ಅಂದರೆ ಇಂದು 2025 ಸೆಪ್ಟೆಂಬರ್ 6ನೆಯ ತಾರೀಕು ಶನಿವಾರ ಇಂದು ಬಂದಿದೆ. ಗಣೇಶ ಚತುರ್ದಶಿಯಂದು ಪೂಜಿಸಿ ಪ್ರತಿಷ್ಠಾಪಿಸಿದ ಗಣೇಶನನ್ನು ಅನಂತ ಚತುರ್ದಶಿಯಂದು ವಿಸರ್ಜನೆ ಮಾಡಿದರೆ ತುಂಬ ಒಳ್ಳೆಯ ಫಲ ಸಿಗುವುದು ಎನ್ನುವ ಪ್ರತೀತಿ ಕೂಡ ಇದೆ. ಗಣೇಶನು ಗಣೇಶನ ಚತುರ್ದಶಿಯಂದು ಭೂಮಿಗೆ ಬಂದು ಭಕ್ತಾದಿಗಳನ್ನು ಹರಸಿ ಅನಂತ ಚತುರ್ದಶಿಯ ದಿನದಂದು ಕೈಲಾಸಕ್ಕೆ ಮರಳುತ್ತಾರಂತೆ. ಅನಂತ ಪದ್ಮ ಎಂಬುದು ಮಹಾವಿಷ್ಣು ದೇವರ ಮತ್ತೊಂದು ರೂಪ. ಅನಂತ ಎಂದರೆ ಆದಿಶೇಷ, ಪದ್ಮನಾಭ ಎಂದರೆ ಕಮಲವನ್ನು ನಾಭಿಯಲ್ಲಿ ಹೊಂದಿರುವವರು ಎಂದರ್ಥ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೆಯ ದಿನ ಅನಂತ ಚತುರ್ದಶಿಯ ದಿನದಂದು ಮಹಾವಿಷ್ಣು ದೇವರು ಆದಿಶೇಷನ ಮೇಲೆ ಮಲಗಿ ಪದ್ಮನಾಭರಾಗಿ ದೇವಾನುದೇವತೆಗಳಿಗೆ ದರ್ಶನವನ್ನು ನೀಡುತ್ತಾರೆ. ಈ ದಿನ ಭಕ್ತಿಯಿಂದ ಅನಂತ ಪದ್ಮನನ್ನು ಪೂಜಿಸಿದರೆ ಅವರ ಇಷ್ಟಾರ್ಥಗಳನ್ನು ಕರುಣಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ವ್ರತ ಕಥೆ ಏನು, ಹೇಗೆ ಆಚರಿಸುವುದು ಎಂದು ತಿಳಿದುಕೊಂಡು ಬರೋಣ. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡ್ತೀರಾ? ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ? ಅನಂತ ಚತುರ್ದಶಿಯ ಉದ್ದೇಶ. ಅನಂತ ಚತುರ್ದಶಿಯನ್ನು ಮುಖ್ಯವಾಗಿ ದಂಪತಿಗಳು ಆಚರಿಸಬೇಕು. ಅನಿವಾರ್ಯ ಸಂದರ್ಭದಲ್ಲಿ ಪುರುಷ ಅಥವಾ ಸ್ತ್ರೀ ಒಬ್ಬರೇ ಮಾಡಬಹುದು. ಈ ವ್ರತ ಮಾಡುವುದರಿಂದ ಕಳೆದು ಹೋದ ಕೀರ್ತಿ ಸಂಪತ್ತು ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಇದು 14 ವರ್ಷ ವ್ರತ ಮಾಡಬೇಕು. ಹಾಗೆ ನಮ್ಮ ಪೂರ್ವಜರು ಇದನ್ನು ಮಾಡಿಕೊಂಡು ಬಂದಿದ್ದರೆ ಮಾತ್ರ ನಾವು ಮಾಡಬಹುದು ಎನ್ನುವ ಮಾತು ಕೂಡ ಇದೆ. ಇಲ್ಲವಾದರೆ ನಾವು ಅನಂತ ಚತುರ್ದಶಿಯ ದಿವಸ ಅನಂತ ಪದ್ಮನಾಭನ ಫೋಟೋ ಅಥವಾ ಭಾವಚಿತ್ರವನ್ನು ಇಟ್ಟು ಪೂಜಿಸಿದರೆ ಸಾಕು, ಪುಣ್ಯ ಲಭಿಸುತ್ತದೆ. ಪುರಾಣ ಕಥೆಯಲ್ಲಿ ಹೇಳುವುದಾದರೆ, ಅರಣ್ಯದಲ್ಲಿ ವಾಸ ಮಾಡುತ್ತಿರುವಾಗ ಸಂದರ್ಭದಲ್ಲಿ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಇವರು ಅತ್ಯಂತ ಕಷ್ಟಪಡುತ್ತಿರುವ ಸಂದರ್ಭದಲ್ಲಿ ಕೃಷ್ಣನು ಇವರಿಗೆ, ಪಾಂಡವರಿಗೆ ಈ ವ್ರತವನ್ನು ಮಾಡಲು ಹೇಳುತ್ತಾನೆ. ಇವರು ಈ ವ್ರತವನ್ನು ಮಾಡುತ್ತಾರೆ ಎನ್ನುವುದು ಪುರಾಣದಲ್ಲಿ ಉಲ್ಲೇಖವಾಗಿದೆ.
ವ್ರತ ಕಥೆಯನ್ನು ತಿಳಿದುಕೊಂಡು ಬರೋಣ. ಒಂದು ಕಾಲದಲ್ಲಿ ವಸಿಷ್ಠ ಗೋತ್ರದ ಸುಮಂತ ಎಂಬ ಬ್ರಾಹ್ಮಣ ವಾಸಿಸುತ್ತಿದ್ದರು. ಅವರು ಭೃಗುವಿನ ಮಗಳು ದೀಕ್ಷಾಳನ್ನು ಮದುವೆ ಆಗಿದ್ದರು. ಅವಳಿಗೆ ಸುಶೀಲೆ ಎಂಬ ಸುಂದರ ಮಗಳಿದ್ದಳು. ಅವಳು ಚಿಕ್ಕವಳಿದ್ದಾಗ ತಾಯಿಯನ್ನು ಕಳೆದುಕೊಳ್ಳುತ್ತಾಳೆ. ತಾಯಿಯನ್ನು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಕರ್ಕಾಶ ಎಂಬ ಮಹಿಳೆಯನ್ನು ಮದುವೆ ಆದನು ಸುಮಂತ. ಅವಳು ಕಠಿಣ ಹೃದಯದವಳು ಮತ್ತು ಜಗಳಗಂಟಿ ಕೂಡ ಆಗಿದ್ದಳು. ಈ ಕಷ್ಟಗಳ ನಡುವೆಯೇ ಸುಶೀಲೆ ಬೆಳೆದು ದೊಡ್ಡವಳಾಗಿ ಮದುವೆಯ ವಯಸ್ಸಿಗೆ ಬರುತ್ತಾಳೆ. ಸುಮಂತ ಮಗಳ ಮದುವೆಯ ಚಿಂತೆಯಲ್ಲಿದ್ದಾಗ ಕೌಂಡಿನ್ಯ ಎಂಬ ಋಷಿ ವಧುವನ್ನು ಹುಡುಕುತ್ತಾ ಅವರ ಮನೆಗೆ ಬರುತ್ತಾನೆ. ಸುಮಂತನು ತನ್ನ ಮಗಳನ್ನು ಕೌಂಡಿನ್ಯ ಋಷಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ತನ್ನ ಹೆಂಡತಿ ಉಡುಗೊರೆಯನ್ನು ಕೊಡಲು ಸಹ ಒಪ್ಪದಿದ್ದಂತಹ ಸಂದರ್ಭದಲ್ಲಿ ಹೆಂಡತಿಯ ಸಹಕಾರದಿಂದ ತನ್ನ ಮಗಳಿಗೆ ಉಡುಗೊರೆಯಾಗಿ ಕರಿದ ಗೋಧಿ ಹಿಟ್ಟನ್ನು ಕೊಡುತ್ತಾನೆ. ಕೌಂಡಿನ್ಯನು ತನ್ನ ಹೆಂಡತಿ ಸುಶೀಲೆಯ ಜೊತೆಗೆ ಅಲ್ಲಿಂದ ಹೊರಟು ಪ್ರಯಾಣ ಸಂದರ್ಭದಲ್ಲಿ ನದಿಯ ದಡವನ್ನು ತಲುಪುತ್ತಾರೆ. ಆ ದಿನ ಭಾದ್ರಪದ ಶುಕ್ಲ ಚತುರ್ದಶಿಯಂದು ಅನೇಕ ಬ್ರಾಹ್ಮಣರು ಮತ್ತು ಅವರ ಪತ್ನಿಯರು ಕೆಂಪು ವಸ್ತ್ರಗಳನ್ನು ಧರಿಸಿ ಅನಂತ ಪದ್ಮನಾಭನನ್ನು ಪೂಜಿಸುತ್ತಿದ್ದರು. ಕುತೂಹಲದಿಂದ ಸುಶೀಲೆ ಆ ಮಹಿಳೆಯರ ಬಳಿಗೆ ಹೋಗಿ ವ್ರತದ ವಿವರವನ್ನು ಕೇಳುತ್ತಾಳೆ. ಆಗ ಅಲ್ಲಿರುವ ಬ್ರಾಹ್ಮಣ ಸ್ತ್ರೀಯರು ವಿವರಿಸುತ್ತಾರೆ ಹಾಗೂ ಈ ವ್ರತದ ಫಲಗಳು ಅನಂತ ಎನ್ನುತ್ತಾರೆ. ಸುಶೀಲ ವ್ರತವನ್ನು ಮಾಡಲು ಆಸಕ್ತಿ ತೋರುತ್ತಾಳೆ. ಭಾದ್ರಪದ ಶುಕ್ಲ ಚತುರ್ದಶಿಯ ದಿನದಂದು ವ್ರತವನ್ನು ಮಾಡಬೇಕು. ಸ್ನಾನ ಮಾಡಿ ಶುಭ್ರವಾದ ಉಡುಪು ಧರಿಸಿ ನೈವೇದ್ಯವನ್ನು ಭಕ್ತಿಯಿಂದ ಮಾಡಬೇಕು. ಭಗವಂತನನ್ನು ಭಕ್ತಿಯಿಂದ ಆಹ್ವಾನಿಸಿ ದಕ್ಷಿಣದಲ್ಲಿ ಕಳಸವನ್ನು ಇರಿಸಿ 14 ಗಂಟುಗಳುಳ್ಳ ಕೆಂಪು ದಾರವನ್ನೇರಿಸಿ 14 ವಿಧವಾದ ಹೂಗಳು, 14 ವಿಧವಾದ ಪತ್ರೆಗಳು, 14 ಬಗೆಯ ತಿನಿಸುಗಳನ್ನು ಮಾಡಬೇಕು. ಈ ವ್ರತಕ್ಕೆ ಅತಿ ರಸವೇ ಪ್ರಸಾದ. ಅವುಗಳಲ್ಲಿ 28ನ್ನಾದರೂ ಮಾಡಿ ಬ್ರಾಹ್ಮಣರಿಗೆ ಬಡಿಸಬೇಕು. ಬಂದವರಿಗೆ ಊಟ ಮತ್ತು ಗೌರವ ನೀಡಬೇಕು. ಈ ವ್ರತವನ್ನು ಪ್ರತಿ ವರ್ಷ ಮಾಡಬೇಕು. ಹಿಂದಿನ ವರ್ಷ ಧರಿಸಿದ್ದ ದಾರವನ್ನು ವ್ರತದ ವರ್ಷವೇ ಬದಲಿಸಿ 15ನೇ ವರ್ಷಕ್ಕೆ ಉದ್ಯಾಪನೆಯನ್ನು ಮಾಡಿ ಬ್ರಾಹ್ಮಣರಿಗೆ ಉಡುಗೊರೆ ಕೊಟ್ಟು ದಾನ ಕೊಟ್ಟು 15ನೆಯ ವರ್ಷಕ್ಕೆ ಮುಕ್ತಾಯ ಮಾಡಬೇಕು. ಇದನ್ನೆಲ್ಲ ಶ್ರದ್ಧೆಯಿಂದ ಕೇಳಿದ ಸುಶೀಲೆ ಅಲ್ಲಿದ್ದವರ ಜೊತೆಗೂಡಿ ಪೂಜೆ ಮಾಡಿ ಅವಳು ತಂದಿದ್ದ ಅರ್ಧದಷ್ಟು ಕರಿದ ಗೋಧಿ ಹಿಟ್ಟನ್ನು ಬ್ರಾಹ್ಮಣರಿಗೆ ಹಂಚಿ ಕೆಂಪು ದಾರವನ್ನು ಧರಿಸಿ ಅನಂತ ಪದ್ಮನಾಭನ ಆಲೋಚನೆಯೊಂದಿಗೆ ಪತಿಯ ಜೊತೆ ಸೇರಿ ಪತಿಯ ಆಶ್ರಮಕ್ಕೆ ಹೋಗುತ್ತಾಳೆ. ಅಲ್ಲಿಂದ ಅನಂತ ಪದ್ಮನಾಭನ ವ್ರತದ ಪ್ರಭಾವದಿಂದ ಕೌಂಡಿನ್ಯನ ಆಶ್ರಮವು ಸೌಂದರ್ಯ ಮತ್ತು ಸಂಪತ್ತನ್ನು ಗಳಿಸಿತು. ಅವನ ಬಂಧುಗಳೆಲ್ಲ ಅನಂತ ಪದ್ಮನಾಭನ ವ್ರತವನ್ನು ಮಾಡಲು ಕಾತರದಿಂದ ಕಾಯುತ್ತಿದ್ದರು. ಒಂದು ದಿನ ಕೌಂಡಿನ್ಯನು ಸುಶೀಲೆಯ ಜೊತೆಗೆ ಮಾತನಾಡುತ್ತಾ ಕುಳಿತಿದ್ದ ಸಂದರ್ಭದಲ್ಲಿ ಕೈಯಲ್ಲಿದ್ದ ಕೆಂಪು ದಾರವನ್ನು ನೋಡಿ ಏನೆಂದು ಕೇಳಿದನು. ಬಲವಂತದಿಂದ ಕೇಳಿ ಬಲವಂತದಿಂದ ಆ ದಾರವನ್ನು ತೆಗೆದು ಬೆಂಕಿಗೆ ಎಸೆಯುತ್ತಾನೆ. ಸುಶೀಲ ಅರ್ಧ ಸುಟ್ಟ ದಾರವನ್ನು ಎತ್ತಿಕೊಂಡು ಹಾಲಿನಲ್ಲಿ ಮುಳುಗಿಸುತ್ತಾಳೆ. ಅಲ್ಲಿಂದ ಅವನ ಸಂಪತ್ತು ಬಹುಬೇಗ ಕ್ಷೀಣಿಸುತ್ತಾ ಅವನ ಸಂಪತ್ತೆಲ್ಲ ಕಳೆದು ಹೋಗಿತು. ಅವನ ಸಂಬಂಧಿಕರು ತೊರೆದು ಹೋಗುತ್ತಾರೆ. ಆ ನಂತರ ಕೌಂಡಿನ್ಯನು ತನ್ನ ದುರ್ವರ್ತನೆಯಿಂದ ಹೀಗಾಯಿತೆಂದು ಅರಿತನು. ಅಲ್ಲಿಂದ ಹೊರಟ ಕೌಂಡಿನ್ಯ ಬುದ್ಧಿಮಾಂದ್ಯತೆಯಿಂದ ಕಾಡನ್ನು ಪ್ರವೇಶಿಸುತ್ತಾನೆ. ಕೆಲವು ದಿನಗಳ ನಂತರ ಅಲ್ಲಿಯೇ ಕೆಳಗೆ ಬೀಳುತ್ತಾನೆ. ಭಗವಂತನು ತನ್ನ ಅಪರಿಮಿತ ಕರುಣೆಯಿಂದ ವೃದ್ಧ ಬ್ರಾಹ್ಮಣರ ರೂಪದಲ್ಲಿ ಅಲ್ಲಿಗೆ ಬಂದು ಪುನರುಜ್ಜೀವಗೊಳಿಸಿ ಅಲ್ಲಿಂದ ಅರಮನೆಗೆ ಕರೆದೊಯ್ದು ಅಲ್ಲಿ ಮಹಾಲಕ್ಷ್ಮಿಯೊಂದಿಗೆ ತನ್ನ ನಾಲ್ಕು ಶಾಸ್ತ್ರ ಸಜ್ಜಿತ ರೂಪವನ್ನು ತೋರಿಸುತ್ತಾರೆ. ಕೌಂಡಿನ್ಯನು ಅನೇಕ ಸ್ತೋತ್ರಗಳಿಂದ ಭಗವಂತನನ್ನು ಸ್ತುತಿಸುತ್ತಾನೆ. ಭಗವಂತ ಪ್ರಸನ್ನನಾಗಿ ಅವನ ಬಡತನವನ್ನು ನಿವಾರಣೆ ಮಾಡುತ್ತಾನೆ. ಧರ್ಮವನ್ನು ಅನುಸರಿಸುವ ಸಾಮರ್ಥ್ಯ, ಮುಕ್ತಿ, ಸೌಭಾಗ್ಯ ಎಂಬ ಮೂರು ವರಗಳನ್ನು ಅವನಿಗೆ ನೀಡುತ್ತಾನೆ. ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಈ ಪೂಜೆಯನ್ನು ಮಾಡುತ್ತಾರೋ ಅವರ ಸಂಪತ್ತು ಹಾಗೂ ಸಂತೋಷ ಜೀವನವನ್ನು ನಡೆಸುತ್ತಾರೆ ಎನ್ನುವ ಉಲ್ಲೇಖ ಇದೆ. ಹಿಂದಿನ ಕಾಲದಲ್ಲಿ ಪುರಾಣದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಅಗಸ್ತ್ಯ ಮುನಿಗಳು, ಜನಕ, ಸಾಗರ, ದಿಲೀಪ, ಹರಿಶ್ಚಂದ್ರ ಮುಂತಾದ ರಾಜರುಗಳು ಈ ವ್ರತವನ್ನು ಆಚರಣೆ ಮಾಡಿದ್ದಾರೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಇಂತಹ ವ್ರತ ಕಥೆಯನ್ನು ಕೇಳಿದವರಿಗೂ ಹೇಳಿದವರಿಗೂ ಸಹ ಒಳ್ಳೆಯದಾಗುತ್ತದೆ ಎಂಬ ಮಾಹಿತಿ ಇದೆ.
ಎಂಬುವ ಮಾತಿದೆ. ಇಲ್ಲಿಯವರೆಗೂ ಕೇಳಿದ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಕೊನೆಯವರೆಗೂ ಯಾರೆಲ್ಲ ಈ ವ್ರತ ಕಥೆಯನ್ನು ಕೇಳಿದ್ದೀರಾ ಅವರಿಗೆಲ್ಲ ಒಳ್ಳೆಯದಾಗಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ.